ಇವತ್ತಿಲ್ಲಿ ನೆರೆದಿರ್ತಕ್ಕಂಥ ವಿಷಯ ಏನಪ್ಪಾ ಅಂದರೆ, ಮೇ 1ರಂದು ವಿಶ್ವ ಕಾರ್ಮಿಕರ ದಿನಾಚರಣೆಯನ್ನು ಆಚರಿಸುವ ಬಗ್ಗೆ ಪೂರ್ವಭಾವಿ ಸಭೆ ಸೇರಿರುತ್ತೇವೆ. ಇವತ್ತು ಈ ನಮ್ಮ ಬೇತಮಂಗಲ ಹೋಬಳಿ ಸುತ್ತಮುತ್ತ ಅನೇಕ ಜನ ಕಟ್ಟಡ ಕಾರ್ಮಿಕರು, ಮಣ್ಣು ಕೆಲಸದವರು, ಕಲ್ಲು ಕೆಲಸದವರು, ಆಮೇಲೆ ಕಾರ್ಪೆಂಟ್ರು, ಇಂತಾದ ಮುಂತಾದವರೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿರೋದ್ರಿಂದ ನಾವೂ ಸಹ ಈ ಬೇತಮಂಗಲ ಹೋಬಳಿಯಲ್ಲಿ ಈ ಒಂದು ಕಾರ್ಮಿಕರ ದಿನಾಚರಣೆಯನ್ನು ಮೇ 1ರಂದು ಆಚರಿಸ್ಬೇಕಂತ ಇವತ್ತಿನ ದಿನ ಇಲ್ಲಿ ಸಭೆ ಕರೆಯಲಾಗಿದೆ. ಇವತ್ತಿನ ಉದ್ದೇಶ ಇದೇ ಇರುತ್ತದೆ.
ಸಂಘ ಬೇತಮಂಗಲ ಹೋಬಳಿಯಿಂದ ಈ ಕಾರ್ಮಿಕರ ದಿನಾಚರಣೆ, ವಿಶ್ವ ಕಾರ್ಮಿಕರ ದಿನಾಚರಣೆಯನ್ನು ಒಂದು ಅದ್ಭುತವಾದ ಒಂದು ಹಬ್ಬ, ಕಾರ್ಮಿಕರ ಒಳ್ಳೆಯ ಹಬ್ಬ. ಆ ಹಬ್ಬಕ್ಕೆ ಪ್ರತಿಯೊಂದು ಕಾರ್ಮಿಕರು ಪ್ರತಿಯೊಬ್ಬರು ಹಬ್ಬ ಥರ ಒಳ್ಳೆ ಆಚರಣೆ ಮಾಡ್ಕೋಬೇಕಂತ ನಾವು ಒಂದು ಮನವಿ ಮಾಡ್ತಾ ಇದ್ದೀವಿ. ಎಲ್ರಿಗೂ ಮಂದಿರು, ನಮ್ಮ ಮಾಧ್ಯಮರಿಗೂ ಎಲ್ರಿಗೂ ನಮಸ್ಕಾರ.
ಕೋಲಾರ ಜಿಲ್ಲಾ ಕಟ್ಟಡ ಕಾರ್ಮಿಕರ ಸಂಘದ ಬೇತಮಂಗಲ ಆಫೀಸ್ನಲ್ಲಿ ಯಾವ ಥರ ಕೆಲಸ ಮಾಡ್ತಾ ಇದ್ದೆ ಅಂತ, ಈ ಬೆನಿಫಿಟ್ಗಳು ಏನೇನಿದೆ ಅಂತ ಹೇಳ್ತೀನಿ. ಅದು ಮದುವೆದು ಬಂದುಬಿಟ್ಟು 60,000 ಕೊಡ್ತಾರೆ, ಡೆತ್ ಆದರೆ 75,000 ಕೊಡ್ತಾರೆ, ಡೆಲಿವರಿ ಆದರೆ ಗಂಡು ಮಗು ಆದರೆ 20,000 ಕೊಡ್ತಾರೆ, ಹೆಣ್ಮಗುಗೆ 30,000 ಕೊಡ್ತಾರೆ. ಮತ್ತು ಸ್ಕಾಲರ್ಶಿಪ್ಪು ವರ್ಷಕ್ಕೊಂದ್ಸರಿ ಸ್ಕಾಲರ್ಶಿಪ್ ಕೊಡ್ತಾರೆ. ಮಕ್ಕಳದ್ದು ಇವಾಗೆಲ್ಲ ಸ್ಕಾಲರ್ಶಿಪ್ ಕಡಿಮೆ ಮಾಡಿದ್ದಾರೆ, ಮೊದಲೆಲ್ಲ ಜಾಸ್ತಿ ಕೊಡ್ತಾಯಿದ್ರು. ತಿರ್ಗಾ ಹಾಸ್ಪಿಟಲ್ ಏನಾದರೂ ಅಡ್ಮಿಟ್ ಆದರೆ ಅದಕ್ಕೆ ಕೊಡ್ತಾರೆ.
ಕೆಲಸದಲ್ಲಿ ಅಪಘಾತ ಆದರೆ,
ಮಿನಿಮಮ್ 400 ರೂಪಾಯಿಂದ 4ಕ್ಕೆ 5 ಲಕ್ಷವರೆಗೂ.
ಮತ್ತು ಕೆಲಸ ಮಾಡ್ತಾ ಇರೋದ್ರಲ್ಲಿ ಏನಾದರೂ ಅಕಸ್ಮಾತ್ ಆಗಿ ಏನು ಬಿದ್ದರೆ, ಏನಾದರೂ ಏಟಾದರೆ ಅದಕ್ಕೆ ಇನ್ಸೂರೆನ್ಸ್ ಕ್ಲೈಮ್ ಮಾಡ್ತಾರೆ.
ಅಕಸ್ಮಾತಾಗಿ ಅಪಘಾತವಾದರೆ.
ಇನ್ ಕೇಸ್ ಡೆತ್ ಆದರೆ ಅದಕ್ಕೂ ಇನ್ಸೂರೆನ್ಸ್ ಕ್ಲೈಮ್ ಮಾಡ್ತಾರೆ. ಅದು 5 ಲಕ್ಷ ಚಿಲ್ಲರೆ ಕೊಡ್ತಾರೆ, 5,75,000 ತನಕ ಕೊಡ್ತಾರೆ. ನಾರ್ಮಲ್ಲಿ ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೂ ಆಕ್ಸಿಡೆಂಟಲ್ ಏನೋ ಡೆತ್ ಆದ್ರೂ ಅದಕ್ಕೂ ಅಷ್ಟೇ 5,75,000 ಕೊಡ್ತಾರೆ.